Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹ್ಯಾಪಿ ಮಂಡೇ ಅಂತ ಹೇಳಿ ಇವತ್ತು ಸೋಮವಾರ ಆಗಿದ್ರಿಂದ ಶಿವನ ಪ್ರಾರ್ಥಿಸ್ಕೊಂಡು ಈ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಓಂ ನಮಃ ಶಿವಾಯ ಅಂತ ಹೇಳಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಬನ್ನಿ, ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ ಮೇಷರಾಶಿ ಬಗ್ಗೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್. ನೀವು ಮೊದಲನೇ ಸಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಇಂದಿನ ವಿಡಿಯೋದಲ್ಲಿ ನಾವು 2025ರ ಶ್ರೀ ವಿಶ್ವ ವಸುನಾಮ ಸಂವತ್ಸರದಲ್ಲಿ ಮೇಷರಾಶಿಯವರಿಗೆ ಆಗುವಂತಹ ಶುಭಾನುಶುಭ ಫಲಗಳೇನು, ಹಾಗೆಯೇ ಅವರು ತೆಗೆದುಕೊಳ್ಳಬೇಕಾದಂತಹ ಪರಿಹಾರಗಳೇನು ಎನ್ನುವುದರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಮೊದಲು ಮೇಷರಾಶಿಯಲ್ಲಿ ಬರುವಂತಹ ನಕ್ಷತ್ರಗಳನ್ನು ನಾವು ನೋಡೋದಾದರೆ, ಅಶ್ವಿನಿ ನಕ್ಷತ್ರದ 1, 2, 3 ಮತ್ತು 4ನೇ ಪಾದದಲ್ಲಿ ಜನಿಸಿದವರು, ಭರಣಿ ನಕ್ಷತ್ರದ 1, 2, 3 ಮತ್ತು 4ನೇ ಪಾದದಲ್ಲಿ ಜನಿಸಿದವರು, ಕೃತಿಕಾ ನಕ್ಷತ್ರದ 1ನೇ ಪಾದದಲ್ಲಿ ಜನಿಸಿದವರು ಮೇಷರಾಶಿಗೆ ಸಲ್ಲುತ್ತಾರೆ. ಹಾಗೆಯೇ ನಮಗೆ ನಕ್ಷತ್ರ ಗೊತ್ತಿಲ್ಲ ಎನ್ನುವವರು ನಿಮ್ಮ ಹೆಸರಿನ ಮೊದಲನೇ ಅಕ್ಷರವು ಚು, ಚೆ, ಚೋ, ಲ, ಲಿ, ಲು, ಲೋ ಈ ಅಕ್ಷರಗಳಿಂದ ಪ್ರಾರಂಭವಾಗಿದ್ದರೆ ನೀವು ಮೇಷರಾಶಿಗೆ ಸೇರುತ್ತೀರಾ. ಈಗ ಈ 2025ರಲ್ಲಿ ಮೇಷರಾಶಿಗೆ ನಾವು ಯಾವ ರೀತಿಯ ಫಲಗಳಿದೆ ಅನ್ನು ತಿಳಿದುಕೊಳ್ಳೋಣ. ಮುಂಚೆ ಈ ಮೇಷರಾಶಿಯವರ ಗುಣಲಕ್ಷಣಗಳು ಏನು ಅಂತ ನಾವು ತಿಳ್ಕೋಬೇಕಾದರೆ, ಅದರಲ್ಲೂ ಮಹಿಳೆಯರಿಗೆ ಹೆಚ್ಚಿನದಾಗಿ ಜನಾಕರ್ಷಣೆ ಶಕ್ತಿ ಅಂತಕ್ಕಂಥದ್ದು ಈ ವರ್ಷ ಇರುತ್ತೆ. ಹಾಗೆಯೇ ಜೀವನದಲ್ಲಿ ಎದುರಾಗುವಂತಹ ಯಾವುದೇ ಸವಾಲುಗಳನ್ನು ಇವರು ದಿಟ್ಟವಾಗಿ, ಎಂದರೆ ಯಾವುದೇ ಭಯವಿಲ್ಲದೆ ತಮ್ಮ ಗುರಿಯನ್ನು ತಲುಪುತ್ತಾರೆ. ಹಾಗೆಯೇ ಇವರಿಗೆ ನಾಯಕತ್ವದ ಗುಣ ಅಂತಕ್ಕಂಥದ್ದು ಅವರ ರಕ್ತದಲ್ಲಿಯೇ ಬಂದಿರುತ್ತದೆ. ಹಾಗಾಗಿ ಇವರು ಈ ದಿಟ್ಟವಾಗಿ ಎಂದರೆ ಯಾವುದೇ ಭಯವಿಲ್ಲದೆ ತಮ್ಮ ಗುರಿಯನ್ನು ತಲುಪುತ್ತಾರೆ. ಹಾಗೆಯೇ ಇವರಿಗೆ ಒಂದು ನಾಯಕತ್ವದ ಗುಣ ಅಂತಕ್ಕಂಥದ್ದು ಹೆಚ್ಚಿನದಾಗಿ ಇರುತ್ತೆ ಅಂತಲೇ ಹೇಳ್ಬೋದು. ಇವರಿಗೆ ಸ್ವಲ್ಪ ಕೋಪ ಬೇಗ ಬರುತ್ತೆ. ಇವರಿಗೆ ಮನಸ್ಸಿನಲ್ಲಿ ತುಂಬ ಯೋಚನೆ ಮಾಡ್ತಾ ಇರ್ತಾರೆ. ಹೊರಗಡೆ ಯಾವುದೇ ರೀತಿ ಅದನ್ನು ತೋರಿಸಿಕೊಳ್ಳುವುದಿಲ್ಲ. ಮತ್ತು ಕೈ ಹಿಡಿದಂತಹ ಕೆಲಸ, ಇವರು ಯಾವುದೇ ಕೆಲಸಕ್ಕೆ ಕೈ ಹಾಕೋಲ್ಲ. ಕೈ ಹಾಕಿದರೆ ಈ ಕೆಲಸವನ್ನು ಪೂರೈಸುವವರೆಗೂ ಇವರಿಗೆ ನಿದ್ದೆ ಬರೋದಿಲ್ಲ. ಆ ರೀತಿ ಒಂದು ಕೆಲಸವನ್ನು ಒಂದು ಶ್ರದ್ಧೆಯಿಂದ ಇಟ್ಕೊಂಡು ಇವರು ಕೆಲಸ ಮಾಡ್ತಾ ಇರ್ತಾರೆ. ಹಾಗೆಯೇ ಇವರು ಸ್ವಲ್ಪ ನಿರಾಶೆಗಳನ್ನು ತಡೆದುಕೊಳ್ಳೋದಕ್ಕೆ ಇವರಿಗೆ ಕಷ್ಟ ಆಗುತ್ತೆ. ಆದ್ದರಿಂದ ಸ್ವಲ್ಪ ಬೇಗ ಕೋಪಕ್ಕೆ ಒಳಗಾಗ್ತಾರೆ. ಹಾಗೆಯೇ ಈ ಮೇಷರಾಶಿಯವರ ಪುರುಷರ ಬಗ್ಗೆ ನಾವು ತಿಳ್ಕೊಬೇಕು ಅಂತಂದರೆ, ಸಮಯ ವ್ಯರ್ಥವನ್ನು ಇವರು ಯಾವುದೇ ಕಾರಣಕ್ಕೂ ಮಾಡುವುದಿಲ್ಲ. ಯಾವುದಾದರೂ ಒಂದು ಚಟುವಟಿಕೆಯಲ್ಲಿ ತೊಡಗಿರುತ್ತಾರೆ. ಯಾವಾಗಲೂ ಒಂದು ಉತ್ಸಾಹ ಅಂತಕ್ಕಂಥದ್ದು ಇವರಿಗೆ ಚೆನ್ನಾಗಿರುತ್ತೆ. ಮತ್ತು ಇವರು ಯಾವಾಗಲೂ ಒಂದು ಅಚಲವಾದಂತಹ ವಿಶ್ವಾಸವನ್ನು ಹೊಂದಿರುತ್ತಾರೆ. ಧೈರ್ಯ ಇರುತ್ತೆ ಹೆಚ್ಚಿನದಾಗಿ. ಆ ಧೈರ್ಯನೇ ಇವರನ್ನು ಕಷ್ಟ ಕಾಲದಿಂದ ಕಾಪಾಡುತ್ತೆ ಅಂತ ನಾವು ಹೇಳಬಹುದು. ತುಂಬ ಧೈರ್ಯಶಾಲಿಗಳಾಗಿರುತ್ತಾರೆ. ಯಾವುದೇ ಕಷ್ಟ ಬರಲಿ ಇವರು ಭಯ ಬೀಳೋದಿಲ್ಲ. ಹಾಗೇನೇ ಒಂದು ಕ್ರೀಡಾ ಮನೋಭಾವ ಅಂತ ಹೇಳಬಹುದು. ಇವರಿಗೆ ಒಂದು ಕ್ರೀಡಾ ಮನೋಭಾವ ಅಂದರೆ ಯಾವುದೇ ಒಂದು ಆಟವನ್ನು ತಮ್ಮ ಸವಾಲು ಥರ ತಗೊಂಡು ಅದನ್ನು ಗೆಲ್ಲುವ ರೀತಿ ಬರುವಂತಹ ಕಷ್ಟಗಳನ್ನು ಇವರು ಗೆಲ್ಲುವಂತಹ ತಾಕತ್ತು ಈ ಮೇಷರಾಶಿಯ ಪುರುಷರಲ್ಲಿ ನಾವು ನೋಡಬಹುದು. ಇವರು ಸೋಲೇ ಬರಲಿ ಅಥವಾ ಗೆಲುವೇ ಬರಲಿ ಯಾವುದನ್ನು ಕೂಡ ಇವರು ಮನಸ್ಸಿಗೆ ತಗೊಳ್ಳೋದಿಲ್ಲ.
ಸೋತೆ ಅಂತ ಅವರು ಕೊರಗೋದಿಲ್ಲ, ಸೋತೆ ಅಂತ ಅವರು ಕೊರಗೋದಿಲ್ಲ, ಗೆದ್ವಿ ಅಂತ ಬೀಗೋದಿಲ್ಲ. ಎರಡನ್ನೂ ಕೂಡ ಸಮಾನವಾಗಿ ನೋಡುವಂತಹ ಒಳ್ಳೆಯ ಗುಣ ಈ ಮೇಷರಾಶಿಯ ಪುರುಷರಿಗೆ ನಾವು ನೋಡಬಹುದು. ಸಮಾಜದಲ್ಲಿ ಒಂದು ಒಳ್ಳೆಯ ಗೌರವ ಮತ್ತು ಒಂದು ಮರ್ಯಾದೆ ಅಂತಕ್ಕಂಥದ್ದು ಇವರು ಯಾವಾಗಲೂ ಕಾಪಾಡಿಕೊಂಡಿರುತ್ತಾರೆ. ಗೌರವ ಕಡಿಮೆಯಾಗುವಂತಹ ಕೆಲಸವನ್ನು ಇವರು ಎಷ್ಟೇ ದುಡ್ಡು ಕೊಡ್ತೀನಿ ಎಂದರೂ ಕೂಡ ಇವರು ಮಾಡೋದಕ್ಕೆ ರೆಡಿ ಇರುವುದಿಲ್ಲ. ಈಗ ಶ್ರೀ ವಿಶ್ವ ವಸುನಾಮ ಸಂವತ್ಸರದಲ್ಲಿ ಮೇಷರಾಶಿಗೆ ಯಾವ ರೀತಿ ಇದೆ ಅಂತ ನಾವು ತಿಳ್ಕೊಳ್ಳೋದಾದರೆ, ಮೊದಲನೆಯದಾಗಿ ಎಲ್ಲರಿಗೂ ತಿಳಿದಿರುವ ಹಾಗೆ ಮೇಷರಾಶಿಗೆ ಈ ವರ್ಷದಿಂದ ಸಾಡೆ ಸಾತಿ ಪ್ರಾರಂಭವಾಗ್ತಾ ಇದೆ. ಸಾಡೆ ಸಾತಿ ಅಂತ ಭಯ ಬೀಳುವಂತಹ ಅವಶ್ಯಕತೆ ಇರೋದಿಲ್ಲ. ಯಾಕೆಂದರೆ ಶನಿ ಕರ್ಮಕಾರಕನಾಗಿರುತ್ತಾನೆ. ಕರ್ಮಕಾರಕ ಅಂದರೆ ನೀವು ಎಷ್ಟು ಕೆಲಸ ಮಾಡ್ತೀರೋ ಅಷ್ಟು ನಿಮಗೆ ಫಲ, ಅಂದರೆ ಕೆಲಸಕ್ಕೆ ತಕ್ಕ ಫಲವನ್ನು ಕೊಡ್ತಕ್ಕಂಥವನು ಶನಿಯಾಗಿರ್ತಾನೆ. ನೀವು ಒಳ್ಳೆಯ ಕೆಲಸವನ್ನು ಮಾಡಿದರೆ ನಿಮಗೆ ಅತಿ ಹೆಚ್ಚಿನ ಫಲಗಳನ್ನು ಕೊಡ್ತಾನೆ. ಕೆಟ್ಟ ಕೆಲಸಗಳನ್ನು ಮಾಡಿದರೆ ಅದಕ್ಕೆ ತಕ್ಕ ಪಾಠವನ್ನು ಕಲಿಸುವಂಥ ಈ ಶಿಕ್ಷಕನಾಗಿ ಕೆಲಸ ಮಾಡ್ತಾನೆ ಶನಿ. ಆದ್ದರಿಂದ ನೀವು ಮಾಡುವಂತಹ ಕೆಲಸಗಳು ಯಾವತ್ತೂ ಕೂಡ ನ್ಯಾಯಬದ್ಧವಾಗಿ ಇರಬೇಕಾಗುತ್ತೆ. ಅನ್ಯಾಯಕ್ಕೆ ಹೋದರೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾನೆ ಶನಿದೇವರು. ಈ 2025ರಲ್ಲಿ ಮೇಷರಾಶಿಯವರಿಗೆ ಉತ್ತಮ ಆದಾಯವಿದೆ ಅಂತ ನಾವು ಹೇಳಬಹುದು. ಈ ಆದಾಯವನ್ನು ನೀವು ಯಾವುದೇ ರೀತಿಯಾದಂತಹ ವ್ಯಯಗಳನ್ನು ಮಾಡೋದಕ್ಕೆ, ಅನಾವಶ್ಯಕ ಖರ್ಚುಗಳನ್ನು ಮಾಡೋದಕ್ಕೆ ನೀವು ಇಷ್ಟಪಡೋದಿಲ್ಲ. ಅದರ ಬಲೆಗೆ ನೀವು ಮತ್ತೆ ಸೇವಿಂಗ್ಸ್ ಮಾಡ್ತೀರಾ. ಒಂದು ಉಳಿತಾಯ ಮಾಡುವಂತಹ ಒಂದು ಭಾವನೆ ನಿಮಗೆ ಬರುತ್ತೆ. ಹಾಗೆಯೇ ಸ್ತ್ರೀಯರಿಗೆ ಯಾರಾದರೂ ಸಂತಾನಕ್ಕಾಗಿ ಎದುರು ನೋಡುವಂಥವರಿಗೆ ಈ ವರ್ಷ ಸಂತಾನ ಭಾಗ್ಯವು ಕಂಡು ಬರ್ತಾ ಇದೆ. ಹಾಗೆಯೇ ಈ ವರ್ಷದಲ್ಲಿ ಸ್ವಲ್ಪ ವಿಶ್ರಾಂತಿ ಇಲ್ಲದೆ ನೀವು ದುಡಿತಾ ಇರೋದಕ್ಕೋಸ್ಕರ ಅನಾರೋಗ್ಯಕ್ಕೀಡಾಗುವಂತಹ ಅವಕಾಶಗಳು ಬರಬಹುದು. ಆದ್ದರಿಂದ ಸಮಯಕ್ಕೆ ಸರಿಯಾಗಿ ಊಟ ಮಾಡುವುದು, ನಿದ್ದೆ ಮಾಡುವುದನ್ನು ನೀವು ಮರೆಯಬೇಡಿ. ಇದರಿಂದ ನಿಮ್ಮ ಅನಾರೋಗ್ಯಕ್ಕೆ ಬೀಳುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತದೆ. ಮತ್ತು ನಿಮಗೆ ಈ ವರ್ಷದಲ್ಲಿ ಸ್ವಲ್ಪ ದೇಹದ ತೂಕ ಜಾಸ್ತಿ ಆಗಬಹುದು. ವಿಶ್ರಾಂತಿ ಇರೋದಿಲ್ಲ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ದೇಹದ ತೂಕ ಜಾಸ್ತಿ ಆಗುತ್ತೆ. ನಿಮ್ಮ ಎಲ್ಲ ಕೆಲಸಗಳು ಕೂಡ ನೀವು ಅಂದುಕೊಂಡಿರತಕ್ಕಂಥ ಸಮಯಕ್ಕೆ ಸರಿಯಾಗಿ ಆಗುವುದಿಲ್ಲ. ಆಗುವ ಸಮಯಕ್ಕಿಂತ ಸ್ವಲ್ಪ ನಿಧಾನಗತಿಯಲ್ಲಿ ನಿಮ್ಮ ಕೆಲಸಗಳು ಸಾಗುತ್ತೆ. ಹಾಗೆಯೇ ಸಂತಾನ ಲಾಭವಿದೆ ಈ ವರ್ಷದಲ್ಲಿ. ಮತ್ತು ಕಣ್ಣಿಗೆ ಸಂಬಂಧಪಟ್ಟಂತೆ ಸ್ವಲ್ಪ ಅನಾರೋಗ್ಯಗಳು ಬರಬಹುದು. ಚಿಕ್ಕ ಮಕ್ಕಳ ತಲೆಗೆ ಸ್ವಲ್ಪ ಪೆಟ್ಟಾಗುವಂಥ ಸಾಧ್ಯತೆ ಇರುತ್ತೆ. ಹಣಕಾಸಿನ ತೊಂದರೆ ಯಾವುದೇ ಕಾರಣಕ್ಕೂ ಈ ವರ್ಷದಲ್ಲಿ ನಿಮಗೆ ಬರೋದಿಲ್ಲ. ಆದಾಯವು ಅತಿ ಹೆಚ್ಚಿನದಾಗಿ ಬರುವುದಿಲ್ಲ, ಅತಿ ಕಡಿಮೆನೂ ಬರುವುದಿಲ್ಲ. ಒಂದು ಮಧ್ಯಮ ಗತಿಯಲ್ಲಿ ನಿಮಗೆ ಆದಾಯ ಅಂತಕ್ಕಂಥದ್ದು ಇರುತ್ತೆ. ಹಣಕಾಸಿನ ತೊಂದರೆ ನಿಮಗೆ ಇರುವುದಿಲ್ಲ. ಕುಟುಂಬದಲ್ಲಿ ಮತ್ತೆ ಮತ್ತೆ ಸಮಾಜದಲ್ಲಿ ನಿಮಗೆ ಒಳ್ಳೆಯ ಗೌರವ ಮರ್ಯಾದೆಗಳು, ನಿಮಗೆ ಅವಾರ್ಡ್ಗಳು, ರಿವಾರ್ಡ್ಗಳು ಬರುವಂತಹ ಸಾಧ್ಯತೆಗಳು ಜಾಸ್ತಿ ಆಗ್ತಾ ಇದೆ. ಸ್ವಲ್ಪ ನೀರಿರುವ ಪ್ರದೇಶದಲ್ಲಿ ನಿಮ್ಮ ಆರೋಗ್ಯದ ಬಗ್ಗೆ ಜಾಗೃತಿ ಇರಲಿ. ಬಂಧು ಮಿತ್ರರೊಡನೆ ಈ ವರ್ಷದಲ್ಲಿ ಸ್ವಲ್ಪ ಸಂಬಂಧದಲ್ಲಿ ಇರಿಸು ಮುರಿಸು ಆಗುವಂಥ ಅವಕಾಶಗಳು ಜಾಸ್ತಿ ಬರ್ತಾ ಇದೆ. ಆದುದರಿಂದ ನೀವು ಆಡುವ ಮಾತುಗಳ ಮೇಲೆ ಸ್ವಲ್ಪ ಗಮನವನ್ನು ವಹಿಸಬೇಕಾಗುತ್ತದೆ. ನೀವು ಆಡುವ ಮಾತುಗಳು ನಿಮ್ಮ ಎದುರಿಗೆ ಇರುವಂಥವರ ಮನಸ್ಸಿಗೆ ಸ್ವಲ್ಪ ಅಸಮಾಧಾನವನ್ನು ಉಂಟು ಮಾಡುತ್ತದೆ. ಸ್ವಂತ ವ್ಯಾಪಾರವನ್ನು ಮಾಡಿ ನಿಮಗೆ ಉತ್ತಮ ಆದಾಯವು ಈ ವರ್ಷದಲ್ಲಿ ನೀವು ನೋಡಬಹುದು. ಯಾವುದೇ ರೀತಿಯ ಯಾದಂತಹ ಪಾರ್ಟ್ನರ್ಶಿಪ್ ಬಿಸಿನೆಸ್ಸನ್ನು ಈ ವರ್ಷದಲ್ಲಿ ನೀವು ಮಾಡಲೇಬಾರದು. ಹಾಗೆಯೇ ನೀವು ಸಾಲವನ್ನು ಯಾರಿಗಾದರೂ ಕೊಡುವುದಾಗಲಿ ಅಥವಾ ಯಾರಿಂದಲಾದರೂ ಕೂಡಿಸುವುದಾಗಲಿ ದಯವಿಟ್ಟು ಈ ವರ್ಷದಲ್ಲಿ ನೀವು ಆ ಕೆಲಸಕ್ಕೆ ಕೈ ಹಾಕಬೇಡಿ. ಇದರಿಂದ ನಿಮಗೆ ಬರುವಂತಹ ಲಾಭಕ್ಕಿಂತ ಆಗುವಂತಹ ನಷ್ಟಗಳೇ ಜಾಸ್ತಿ ಆಗ್ತಾ ಇದೆ. ಮತ್ತು ನೀವು ಸುಮ್ಮನೆ ಈ ವರ್ಷದಲ್ಲಿ ಅನಾವಶ್ಯಕವಾಗಿ ಚಿಂತೆ ಮಾಡ್ತೀರಾ. ಅಲ್ಲಿ ಚಿಂತೆ ಮಾಡುವಂತಹ ಅವಶ್ಯಕತೆಯೇ ಇರೋದಿಲ್ಲ. ಅಂತಹ ಸಮಯದಲ್ಲೂ ಕೂಡ ನೀವು ಅನಾವಶ್ಯಕವಾಗಿ ನೀವು ಚಿಂತೆಗಳನ್ನು ಮಾಡ್ತೀರಾ. ಹಾಗೆಯೇ ನೀವು ಇರ್ತಕ್ಕಂತಹ ಉದ್ಯೋಗವನ್ನು ನಿಮಗೆ ಒಂದು ಸ್ಥಿರತೆ ಇರುವುದಿಲ್ಲ. ಈ ಕೆಲಸದಿಂದ ಇನ್ನೊಂದು ಕೆಲಸಕ್ಕೆ, ಮತ್ತೊಂದು ಕೆಲಸಕ್ಕೆ, ಈ ಥರ ನೀವು ಕೆಲಸವನ್ನು ಉದ್ಯೋಗವನ್ನು ಬದಲಾವಣೆ ಮಾಡ್ತೀರಾ. ಮತ್ತು ನೀವು ನಿಮ್ಮ ಹೆಸರನ್ನು ನಾಲ್ಕು ಜನ ಮಾತಾಡಬೇಕು ನಿಮ್ಮ ಬಗ್ಗೆ ಅಂತ ಹೇಳಿಬಿಟ್ಟು ಎಲ್ಲ ಇಲ್ಲದೇ ಇರುವಂತಹ ಎಲ್ಲ ಜವಾಬ್ದಾರಿಗಳನ್ನು ನಿಮ್ಮ ತಲೆ ಮೇಲೆ ನೀವು ಹಾಕಿಕೊಂಡು ತುಂಬ ಕಷ್ಟವನ್ನು ಪಟ್ಟು ಅದನ್ನು ನೀವು ಸಾಧನೆ ಮಾಡ್ತೀರಾ. ಹಾಗೆಯೇ ನಿಮ್ಮ ಸಹೋದರರಿಗೆ ನಿಮ್ಮಿಂದ ಹಣದ ಸಹಾಯವನ್ನು ನೀವು ಮಾಡ್ತೀರಾ. ಮತ್ತು ಕೋಪವನ್ನು ಬಂದರೆ ದಯವಿಟ್ಟು ಸಹನೆಯನ್ನು ಕಳೆದುಕೊಳ್ಳಬೇಡಿ. ಸ್ವಲ್ಪ ಕೋಪವನ್ನು ಆದಷ್ಟು ಕಡಿಮೆ ಮಾಡಿಕೊಳ್ಳಿ. ಕೋಪದ ಕೈಗೆ ಬುದ್ಧಿಯನ್ನು ಕೊಡಬೇಡಿ. ನಿಮ್ಮ ಆತುರದ ಗುಣವನ್ನು ನೀವು ಈ ವರ್ಷದಲ್ಲಿ ಕಡಿಮೆ ಮಾಡಿಕೊಳ್ಳಬೇಕಾಗುತ್ತದೆ. ಅನಾರೋಗ್ಯ ಇದ್ದರೂ ಕೂಡ ನಿಮಗೆ ಯಾವುದೇ ರೀತಿ ತೊಂದರೆ ಬರೋದಿಲ್ಲ. ಹಾಗೆಯೇ ವಿದ್ಯಾರ್ಥಿಗಳು ತುಂಬ ಏಕಾಗ್ರತೆಯಿಂದ ತಮ್ಮ ವಿದ್ಯಾಭ್ಯಾಸವನ್ನು ನೀವು ಮಾಡುವಂಥ ಅವಶ್ಯಕತೆ ಇರುತ್ತೆ. ಹಾಗೆಯೇ ನೀವು ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಒಂದು ಗೊಂದಲ ಇದ್ದರೂ ಕೂಡ ಅದನ್ನು ನೀವು ಬೇರೆಯವರ ಹತ್ತಿರ ಅದನ್ನು ಹಂಚಿಕೊಳ್ಳೋದಕ್ಕೆ ಇಷ್ಟಪಡಲ್ಲ. ನಿಮ್ಮ ಮನಸ್ಸಿನಲ್ಲೇ ಇಟ್ಟುಕೊಂಡು ಅದನ್ನು ಒಳಗಡೆನೇ ನೀವು ನೋವನ್ನು ಪಡ್ತಾ ಇರ್ತೀರ ಹೊರತು ಬೇರೆಯವರ ಜೊತೆ ನಿಮ್ಮ ನೋವನ್ನು ಹಂಚಿಕೊಳ್ಳೋದಕ್ಕೆ ನೀವು ಇಷ್ಟಪಡೋದಿಲ್ಲ. ಹಾಗೆಯೇ ಜನ ಮೆಚ್ಚುವಂತಹ ಕಾರ್ಯಗಳನ್ನು ಮಾಡ್ತೀರಾ. ಬಡವರಿಗೆ ದಾನ ಧರ್ಮಗಳನ್ನು ಮಾಡುವುದು ಸಹ ಅನ್ನದಾನವನ್ನು ಮಾಡುವುದು, ಈ ರೀತಿ ಒಂದು ಸಮಾಜಕ್ಕೆ ಒಳ್ಳೆಯ ಕಾರ್ಯವನ್ನು ನೀವು ಈ ವರ್ಷದಲ್ಲಿ ಮಾಡ್ತೀರಾ. ಹಾಗೆಯೇ ಬೇರೆಯವರಿಗೆ ಯಾವ ಕೆಲಸ ನಮಗೆ ಮಾಡೋದಕ್ಕೆ ಆಗೋದಿಲ್ಲ ಅಂತ ಕೆಲಸವನ್ನು ಇವರು ವರ್ಷದಲ್ಲಿ ನೀವು ಅದನ್ನು ತುಂಬ ಸುಲಭವಾಗಿ ನೀವು ಮಾಡೋದ್ರಿಂದ ಎಲ್ಲರೂ ನಿಮ್ಮನ್ನು ನೋಡಿ ಆಶ್ಚರ್ಯ ಬೀಳ್ತಾರೆ. ನಮ್ಮ ಕೈಯಲ್ಲಿ ಆಗ್ತಾ ಇರತಕ್ಕಂಥ ಕೆಲಸನ ಇವರು ಇಷ್ಟು ಈಸಿಯಾಗಿ ಮಾಡಿಬಿಟ್ರಲ್ಲ ಅಂತ ಹೇಳಿ ಎಲ್ಲರೂ ಕೂಡ ನಿಮ್ಮನ್ನು ಒಂದು ಅಪ್ರಿಷಿಯೇಟ್ ಮಾಡುವಂತಹ ಈ ಒಂದು ಸಂದರ್ಭ ಎದುರಾಗುತ್ತೆ. ಹಾಗೆಯೇ ನೀವು ಪ್ರಯಾಣ ಮಾಡುವಂತಹ ಸಂದರ್ಭದಲ್ಲಿ ಯೋಚನೆ ಮಾಡಿ, ಯಾಕೆಂದರೆ ಅನಾವಶ್ಯಕ ಪ್ರಯಾಣಗಳಿಂದ ನೀವು ಹಣವನ್ನು ವ್ಯರ್ಥ ಮಾಡ್ತೀರಾ. ಹಾಗೆಯೇ ಉತ್ತಮ ಆದಾಯ ಇದೆ ಅಂತ ಈ ವರ್ಷದಲ್ಲಿ ಸ್ವಲ್ಪ ಆರೋಗ್ಯದ ಬಗ್ಗೆ ಯೋಚನೆಯನ್ನು ಮಾಡಬೇಕಾಗುತ್ತೆ. ರಕ್ತಕ್ಕೆ ಸಂಬಂಧಪಟ್ಟಂತಹ ದೋಷಗಳು ಏನಾದರೂ ಇದ್ದರೆ, BP sugar ಈ ಥರ ಇದ್ದರೆ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ನೀವು ವಹಿಸಬೇಕಾಗುತ್ತೆ. ಹಾಗೆ ಮೇಷರಾಶಿಯ ಸ್ತ್ರೀಯರಿಗೆ ನಾವು ನೋಡೋದಾದರೆ ಈ ವರ್ಷದಲ್ಲಿ ನೀವು ಒಬ್ಬ ವಿಶೇಷ ವ್ಯಕ್ತಿಯನ್ನು ನೀವು ಭೇಟಿ ಮಾಡ್ತೀರಾ. ಇದರಿಂದ ನಿಮಗೆ ಒಳ್ಳೆಯ ಅನುಕೂಲಗಳನ್ನು ನೀವು ಮಾಡಿಕೊಳ್ತೀರಾ. ನಿರಾಸೆ ಮತ್ತು ನೀವು ಸೋಲನ್ನು ಬೇಗ ಒಪ್ಪಿಕೊಳ್ಳಲ್ಲ, ಒಪ್ಪಿಕೊಂಡ್ರೆ ತುಂಬ ಭಾವುಕರಾಗ್ತೀರಾ. ಮತ್ತು ಸ್ತ್ರೀಯರಿಗೆ ಈ ವರ್ಷದಲ್ಲಿ ವಿಶೇಷ ಅನುಕೂಲಗಳು ದೊರೀತಾ ಇದೆ. ನಿಮ್ಮ ಸಂಬಂಧದ ಜೊತೆ ದಂಪತಿಗಳ ನಡುವೆ ಬೇಸರಗಳಿದ್ದರೂ ಅದು ಈ ವರ್ಷದಲ್ಲಿ ಎಲ್ಲ ಮುರಿದು ಒಳ್ಳೆಯ ಸಂಬಂಧ, ನಿಮ್ಮ ಗಂಡ ಹೆಂಡತಿಯರ ಮಧ್ಯೆ ಒಳ್ಳೆಯ ಅನ್ಯೋನ್ಯ ಸಂಬಂಧ ಈ ವರ್ಷದಲ್ಲಿ ಇರುತ್ತದೆ. ನಿರುದ್ಯೋಗಿಗಳಿಗೆ ಉತ್ತಮ ಉದ್ಯೋಗ ಪ್ರಾಪ್ತಿ ಆಗ್ತಾ ಇದೆ. ಈ ವರ್ಷದಲ್ಲಿ ನೀವು ಇರುವಂತಹ ಸ್ಥಳದಿಂದ ಬೇರೆ ಸ್ಥಳಕ್ಕೆ ಹೋಗಿ ಉದ್ಯೋಗವನ್ನು ಮಾಡುವಂತಹ, ಅಂದರೆ ಸ್ಥಳ ಬದಲಾವಣೆ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ಕಾನೂನಿಗೆ ಸಂಬಂಧಪಟ್ಟಂತಹ ಯಾವುದಾದರೂ ಹೋರಾಟಗಳು ನೀವು ಮಾಡ್ತಾ ಇದ್ದರೆ ಆ ಎಲ್ಲ ಹೋರಾಟಗಳಲ್ಲಿ ನಿಮಗೆ ಒಂದು ಯಶಸ್ಸು ಅಂತಕ್ಕಂಥದ್ದು ದೊರೀತಾ ಇದೆ. ಗೌರವ, ನೀವು ಪ್ರತಿಷ್ಠೆಯನ್ನು ಕಾಪಾಡಿಕೊಳ್ಳಬೇಕಂದ್ರೆ ನೀವು ಏನು ಮಾಡೋದಕ್ಕೂ ಸಿದ್ಧರಾಗಿರ್ತೀರ. ಹಾಗೆಯೇ ಸ್ತ್ರೀಯರಿಗೆ ಈ ವರ್ಷ ವಸ್ತ್ರಾಭರಣಗಳು ನೀವು ತಗೊಳ್ತೀರಾ. ಆಭರಣ ಪ್ರಾಪ್ತಿ ಅಂತಕ್ಕಂಥದ್ದು ತೋರಿಸ್ತಾ ಇದೆ. ಮೇಷರಾಶಿಯವರಿಗೆ ಪರಿಹಾರಗಳೊಂದು ನಾವು ನೋಡೋದಾದರೆ, ನೀವು ಪ್ರತಿದಿನ ಶನಿದೇವರ ಆರಾಧನೆಯನ್ನು ಮಾಡಬೇಕಾಗುತ್ತೆ. ಓಂ ಶಂ ಶನೇಶ್ವರಾಯ ನಮಃ ಅಂತ ನೀವು 108 ಬಾರಿ ಹೇಳುವುದರಿಂದ ಸಾಡೆ ಸಾತಿನ ತೊಂದರೆಯಿಂದ ನೀವು ಸ್ವಲ್ಪ ಉಪಶಮನವನ್ನು ಪಡೆಯಬಹುದು. ಹಾಗೆಯೇ ಪ್ರತಿ ಶನಿವಾರ ನೀವು ಶನಿ ದೇವಾಲಯಕ್ಕೆ ಭೇಟಿ ನೀಡಿ ಅಲ್ಲಿ ಶನಿಗೆ ಎಳ್ಳೆಣ್ಣೆಯನ್ನು ಅಭಿಷೇಕವನ್ನು ಮಾಡಬಹುದು. ಅಥವಾ ಶನಿಗೆ ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚುವುದರಿಂದ ನಿಮಗೆ ಶನಿಯು ನೀಡುವಂತಹ ಕೆಟ್ಟ ಪರಿಣಾಮಗಳನ್ನು ನೀವು ಸ್ವಲ್ಪ ಮಟ್ಟಿಗೆ ಸುಧಾರಿಸಬಹುದು. ಹಾಗೆಯೇ ಪ್ರತಿದಿನ ಆದಿತ್ಯ ಹೃದಯ ಪಠಿಸುವುದರಿಂದ ಅಥವಾ ಕೇಳುವುದರಿಂದ ನಿಮ್ಮಲ್ಲಿ ಆರೋಗ್ಯದ ಸುಧಾರಣೆ ಕಂಡು ಬರುತ್ತದೆ. ಇದು ಮೇಷರಾಶಿಯ ಸಂಪೂರ್ಣ ವಿವರಣೆಯಾಗಿತ್ತು. ಮತ್ತೊಂದು ರಾಶಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಓಕೆ, ಮತ್ತೆ ಸಿಗೋಣ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ಬಾಯ್.